ಬೆಂಗಳೂರಿನಲ್ಲಿ ಕೆಲವೇ ಕ್ಷಣಗಳಲ್ಲಿ pc mohan ಉಮೇದುವಾರಿಕೆಯನ್ನ ಸಲ್ಲಿಕೆ ಮಾಡಲಿಕ್ಕಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ನಾಲ್ಕನೇ ಬಾರಿ ಅದೃಷ್ಟ ಪರೀಕ್ಷೆಗಿಳಿದಿರುವಂಥದ್ದು. ಸತತವಾಗಿ ಗೆದ್ದುಕೊಂಡು ಬರ್ತಾ ಇದ್ದಾರೆ pc mohan ಅವರು. ಉಮೇದುವಾರಿಕೆ ಸಲ್ಲಿಸುವ ಮೊದಲು ಒಂದು ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಬಿಜೆಪಿಯ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ BS Yediyurappa ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ.
ವರ್ಷಗಳಿಂದ ಬೆಂಗಳೂರು ಕೇಂದ್ರವನ್ನು ಪ್ರತಿನಿಧಿಸ್ತಾ ಬಂದಿದ್ದೀನಿ. ನಾನು ಪಕ್ಷದ ನಾಯಕರುಗಳಿಗೆ ನಾನು ಧನ್ಯವಾದ ಮತ್ತು ನಮ್ಮ ಕಾರ್ಯಕರ್ತರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆ ಅಂತಂದರೆ ನಾಲ್ಕನೇ ಬಾರಿಗೆ ಸ್ಪರ್ಧಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಕಳೆದ 10 ವರ್ಷಗಳಲ್ಲಿ ನಾನು ಒಳ್ಳೆಯ ಒಂದು ಅನುದಾನವನ್ನು ಬೆಂಗಳೂರು ಮಹಾನಗರಕ್ಕೆ ನಾವೆಲ್ಲ ಸಂಸದರು ಕೂಡ ಸೇರಿ ತಂದೀವಿ. ಸುಮಾರು 1,30,000 ಕೋಟಿಗೂ ಹೆಚ್ಚು ಅನುದಾನವನ್ನು ಬೆಂಗಳೂರು ಮಹಾನಗರಕ್ಕೆ ತಂದಿದ್ದೀವಿ. 40 ವರ್ಷಗಳ ಕನಸು ಏನು ಸಬರ್ಬನ್ ಟ್ರೈನ್ ಇತ್ತು ಅದನ್ನು ತರೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಕಳೆದ ವರ್ಷ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಅದಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಮತ್ತೆ ಅದರ ಜೊತೆಗೆ ಕೇಂದ್ರದ ಬಜೆಟಲ್ಲಿ 18,600 ಕೋಟಿಯ ಒಂದು ಬಜೆಟ್ ಅನ್ನು ಕೂಡ ಇಟ್ಟು ಇವತ್ತು ರೀಚ್ 1 ಅಂಡ್ ರೀಚ್ 2 ಕೆಲಸ ನಡೀತಾ ಇರೋದು ಬಹಳ ಸಂತೋಷ ಆಗುತ್ತೆ. ಏನು ಬೆಂಗಳೂರಿನ ಒಂದು ಸಂಚಾರ ದಟ್ಟಣೆ ಇದೆಯಲ್ಲ, ಇದು ಮುಂಬರುವ 4-5 ವರ್ಷಗಳಲ್ಲಿ ಖಂಡಿತವಾಗ್ಲೂ ಕೂಡ ಇದಕ್ಕೆ ಒಂದು ಕಡಿಮೆ ಆಗುವಂತಹ ಎಲ್ಲ ಲಕ್ಷಣಗಳು ಇವೆ. ಯಾಕೆಂತ ಹೇಳಿದ್ರೆ ರೈಟ್ಸಿನ ರಿಪೋರ್ಟ್ ಪ್ರಕಾರ ಸುಮಾರು 10 ಲಕ್ಷ ಜನ ದಿನಕ್ಕೆ ಪ್ರಯಾಣ ಮಾಡಬಹುದು. ಇದರ ಜೊತೆಗೆ ಮೆಟ್ರೋ ಒಂದು ಅಭಿವೃದ್ಧಿಗೆ ಒಂದು 26,000 ಕೋಟಿ ತಂದಿರುವಂಥದ್ದು, ಜೊತೆಗೆ ಏನು ಸ್ಮಾರ್ಟ್ ಸಿಟಿಗೆ 1,000 ಕೋಟಿ ರೂಪಾಯಿ ಹಣವನ್ನು ಕೂಡ ತಂದು ಬೆಂಗಳೂರು ಮಹಾನಗರಕ್ಕೆ ಅಭಿವೃದ್ಧಿಗೆ ಬಹಳಷ್ಟು ಕೆಲಸಗಳನ್ನು ನಾವೆಲ್ಲರೂ ಮಾಡ್ಕೊಂಡು ಬಂದಿದ್ದೀನಿ. ಮತ್ತೆ ತಮ್ಮೆಲ್ಲರ ಆಶೀರ್ವಾದ ತಗೊಳ್ಳಿಕ್ಕೆ ಬರ್ತಾ ಇದ್ದೀನಿ. ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.